ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ಶೇರ್ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ಆದಷ್ಟು ಬೆಂಬಲಿಸಿ ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಳೆಸಿ. ಎಸ್, ಬಹಳ ಮುಖ್ಯವಾಗಿ ಒಂದೆರಡು ವಿಚಾರಗಳ ಬಗ್ಗೆ ಚರ್ಚೆ ನಡೀತಾನೆ ಇದೆ. ಸುದ್ದಿ ಸುದ್ದಿ ಅದೇ ಸುದ್ದಿ ಅನ್ನುವ ರೀತಿಯಲ್ಲಿ. ಒಂದು, ಅವ್ರು ಯಾರೋ ಚಿತ್ರನಟನಂತೆ, ಏನೋ ಮರ್ಡರ್ ಮಾಡಿಬಿಟ್ಟು ಏನೋ ಮಾಡಿಬಿಟ್ಟು ಜೈಲಿಗೆ ಹೋದ. ಅವನು ಡಿ ಬಾಸೋ ಬಿ ಬಾಸೋ ಗು ಬಾಸೋ, ಈ ಚಿತ್ರರಂಗದ ಈ ನಾಯಕರುಗಳಿಗೆ ಈ ಕೆಟ್ಟ ವಿಶೇಷಣಗಳು ಕೊಡೋ ಒಂದು ಪರಂಪರೆ ಇದೆ. ಅದು ಈ ದುರಭಿಮಾನದಿಂದ ಬರುವಂಥ, ಅವರೇ ಕೊಡೋದು, ಅವ್ರದ್ದೇ ಒಂದು ವಿಶೇಷಣ ಅವರಿಗೆ. ಹಾಗೆ ಆ ವಿಶೇಷಣ ಪಡೆದಂಥ ಆ ನಾಯಕ ನಟ ದರ್ಶನ್, ಆತ ಜೈಲಲ್ಲಿದ್ದಾನೆ. ಆ ಜೈಲಲ್ಲಿ ಇರುವಂಥ ಆ ನಟನ ಬಗ್ಗೆ ಈ ಮಾಧ್ಯಮಗಳು ಯಾವ ರೀತಿ ಮಾಡ್ತಿದ್ದ ಅಂತಂದರೆ, ರಾತ್ರಿ ನಿದ್ರೆನೇ ಬಂದಿಲ್ಲ, ಏನು ಮಾಡಬೇಕು, ಅಯ್ಯೋ ಅವನು ಎಲ್ಲ ಬದಲಾವಣೆ ಆಗ್ಬಿಟ್ಟ, ಅವನು ಅವನಿಗೆ ಸಂತ, ಅವನು ನಾಳೆ ಬೆಳಗ್ಗೆ ಹಿಮಾಲಯಕ್ಕೆ ಹೋಗ್ತಾನೆ, ದೇವರು ಅವ್ರಿಗೆ ಬಂದು ಪ್ರತ್ಯಕ್ಷ. ಏನು ಮಾನ ಮರ್ಯಾದೆ ಈ ಮಾಧ್ಯಮಗಳಿಗೆ ಇದೆಯೇನ್ರಿ ಇವ್ರಿಗೆ? ಅಲ್ಲಿ ಕೂತ್ಕಂಡ ಸೊಳ್ಳೆ ಸೊಳ್ಳೆ ಸೊಳ್ಳೆ, ಬಳ್ಳಾರಿ ಜೈಲಿನಲ್ಲಿ ಸೊಳ್ಳೆ, ದರ್ಶನಿಗೆ ನಿದ್ರೆ ಬಂದಿಲ್ಲ. ನಾಲಾಯಕ್ ನನ್ನ ಮಕ್ಕಳ್ರ, ನಿಮಗೆ ನಿದ್ರೆ ಬರುತ್ತೆ ನೋಡ್ರಪ್ಪ. ನಿಮ್ಮ ಟಿ ಆರ್ ಪಿಗಾಗಿ ಹೋಗ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಹಾಕಿ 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 ಟಿ ವಿ ಹತ್ತಿರ ಲೆವೆಲ್ ಮಾಡಿಬಿಟ್ರಲ್ರಿ. ಕೂತ್ರೆ ನಿಂತ್ರೆ ಮಲಗಿದ್ರೆ ಟಿ ವಿ ಆನ್ ಮಾಡಿದ್ರೆ ಅದೇ ದರ್ಶನ್ ಸುದ್ದಿ. ಅದ್ರ ಜೊತೆಗೆ ಅವರ ದುರಭಿಮಾನಿಗಳು ಬೇರೆ. ಅವನು ಮರ್ಡರನ್ನು ಮಾಡಿದ್ದನ್ನು ಅವರು ಒಂಥರ ಇಂಡೈರೆಕ್ಟ್ಲಿ they are ಇದು ಸಬ್ಸ್ಕ್ರೈಬ್ ಮಾಡೋಂಥ ಅಭಿಮಾನಿಗಳು. ಅದ್ರ ಜೊತೆಗೆ ಚಿತ್ರನಟರುಗಳು, ಆತ ಹೊರಗಡೆ ಬರಲಿ, ಯಾ ಯಾಗ ಯಜ್ಞ ಮಾಡ, ಈ ದೇಶ ಉದ್ಧಾರ ಆಗುತ್ತಲ್ರಿ ಇದು? ಹಾಗಲ್ಲ ಕಣ್ರಿ. ಇಂಥ ಜನ ಇರೋ ಈ ದೇಶ ಮೂಳೆಗ ನಾಶ ಆಗೋಗು, ಹಾಳಾಗೋಗು ಹಾಳಾಗೋಗ್ಲಿ ಬಿಡಿ. ನಾನು ಅದೇ ಅದೇ ಪ್ರಶ್ನೆ, ನಾನು ಭಾಳ ಆ ಪ್ರಶ್ನೆ ಬಗ್ಗೆ ಮಾತನಾಡೋದು ಕಳೆದ ನಾಲ್ಕೈದು ದಿನಗಳಿಂದ I seriously think, ಈ ದೇಶಕ್ಕೆ ಏನಾಗಿದೆ? ಈ ಪ್ರಶ್ನೆ ನನ್ನನ್ನು ಹಾಂಟ್ ಮಾಡ್ತಿದೆ. ಈ ದೇಶಕ್ಕೆ ಏನಾಗಿದೆ, ದೇಶ ಏನಾಗ್ತಾ ಇದೆ? ಈ ಪ್ರಶ್ನೆಯನ್ನು ನೀವೆಂದಾದ್ರೂ ಕೇಳ್ಕೊಂಡಿದ್ದೀರಾ? ಯೋಚಿಸಿ, ನಿಮ್ಮನ್ನೇ ನೀವು ಕೇಳ್ಕೊಳ್ಳಿ. ಯಾವತ್ತೂ ಕೂಡ ನಮ್ಮನ್ನು ನಾವು ಕೇಳ್ಕೋಬೇಕಂತೆ.
ನಮ್ಮನ್ನು ನಾವು ಪ್ರಶ್ನೆ ಕೇಳ್ಕೊಳ್ಳೋದು ಬಹಳ ಮುಖ್ಯವಾದ್ದು. ಆದರೆ ನಾವು ಬೇರೆಯವರಿಗೆ ಪ್ರಶ್ನೆ ಕೇಳ್ತೀವಿ ಅಷ್ಟೇ, ನಮ್ಮನ್ನು ನಾವು ಕೇಳ್ಕೊಳ್ಳಲ್ಲ. ನಾವು ಅತೀತರು ಅಂತ ಪ್ರತಿಯೊಬ್ಬರು ನಂಬಿಕೆ. ನಾನು ನಿನ್ನೆ ಒಂದು ಇಂಗ್ಲಿಷ್ ವಾಹಿನಿಯಲ್ಲಿ ಒಂದು ವರದಿಯನ್ನು ನೋಡ್ತಾ ಇದ್ದೆ. ಅದು ಮಹಿಳೆಯರ ಮೇಲಿನ ಅತ್ಯಾಚಾರಕ್ಕೆ ಸಂಬಂಧಪಟ್ಟದ್ದು. ಅದರ ಅಂಕಿಅಂಶದ ಅದು ನನಗೆ ಬಹಳ ದೊಡ್ಡ ಆಘಾತವನ್ನು ಉಂಟು ಮಾಡಿತು. ಸೊ ಎರಡು ಸಾವಿರದ ಇಪ್ಪತ್ತೆರಡರ ಅಂಕಿಅಂಶದ ಪ್ರಕಾರ ಈ ದೇಶದಲ್ಲಿ ಮೂವತ್ತೊಂದು ಸಾವಿರ ಅತ್ಯಾಚಾರಗಳು ನಡೆದಿವೆ. ಎಷ್ಟು ಹೇಳಿ? ತರ್ಟಿ ಒನ್ ತೌಸಂಡ್, ಮೂವತ್ತೊಂದು ಸಾವಿರ. ಅದು ರಿಪೋರ್ಟ್ ಆದದ್ದು ಮತ್ತು ದೂರು ಕೊಟ್ಟಿದ್ದು. ಬಟ್ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಯು ಸಿ ಇಂತಹ ವರದಿಯಾಗದ ಅದೆಷ್ಟೋ ಪ್ರಕರಣಗಳು ನಡೆದೋಗ್ತವೆ. ವರದಿ ಮಾಡೋದಕ್ಕೆ ಬಂದು ಅಥವಾ ದೂರು ಕೊಡೋದಕ್ಕೆ ಮಹಿಳೆಯರು ಹೆದರ್ತಾರೆ, ಅನುಭವಿಸ್ತಿರ್ತಾರೆ ನೋವನ್ನು, ಅತ್ಯಾಚಾರ ಒಳಗಡೆ ಇಟ್ಕೊಂಡು ಕೂತಿರ್ತಾರೆ. ಇಂತಹ ಒಂದು ಸಮಾಜವನ್ನು ನಾವು ಸೃಷ್ಟಿಸಿದೀವಲ್ಲ. ನನ್ನ ಮುಂದಿರುವ ಪ್ರಶ್ನೆ ಅಂದರೆ, ಹಿಂದೂಯಿಸಮ್ ಬಗ್ಗೆ ನಾವು ಮಾತನಾಡ್ತೀವಿ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ಈ ಸ್ಲೋಗನ್ಗಳನ್ನು ನೋಡಿ ಆಗೋಗುತ್ತೆ. ಬೇಟಿ ಬಚಾವ್ ಬೇಟಿ ಪಡಾವ್. ಪ್ರಧಾನಿ ನರೇಂದ್ರ ಮೋದಿಯವರು ಮೊನ್ನೆನೂ ಈ ಮಹಿಳೆಯರ ಮೇಲೆ ಅತ್ಯಾಚಾರದ ಬಗ್ಗೆ ಮಾತನಾಡಿದ್ದಾರೆ. ಆದರೆ ಮೂವತ್ತೊಂದು ಸಾವಿರ ಅತ್ಯಾಚಾರ ಏನು ನಡೀತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಅದು ಮಣಿಪುರದ ಅತ್ಯಾಚಾರಗಳು ಎಲ್ಲ ಸೇರಿರ್ಬೇಕಲ್ವಾ, ಅದ್ರ ಬಗ್ಗೆ ಮಾತನಾಡಲ್ಲ. ಅಂದರೆ ಅತ್ಯಾಚಾರವನ್ನು ಕೂಡ ರಾಜಕೀಯಕ್ಕೆ ಬಳಸ್ಕೊಂಡು ಲಾಭ ಆಗುತ್ತಾ? ಈ ಒಂದು ಲೇಟೆಸ್ಟ್ ಅತಿ ಪ್ರಚಾರ ಅತಿ ಹೆಚ್ಚಿನ ಪ್ರಚಾರವನ್ನು ಪಡೆದಂಥ ಅತ್ಯಾಚಾರ ಪ್ರಕರಣ ಏನಿದೆ ಅದು ಪಶ್ಚಿಮ ಬಂಗಾಳದಲ್ಲಿ ನಡೆದಿದೆ. ಮಮತಾ ಬ್ಯಾನರ್ಜಿಯನ್ನು ಮಣಿಸ್ಬೇಕು ಇದನ್ನ ಬಳಸ್ಕೊಂಡು ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಉಳಿದ ಬಗ್ಗೆ ಮಾತನಾಡಲ್ಲ. ಉತ್ತರ ಪ್ರದೇಶದಲ್ಲಿ ನಡೆದ ಅತ್ಯಾಚಾರದ ಬಗ್ಗೆ ಮಾತನಾಡಲ್ಲ. ಮಹಾರಾಷ್ಟ್ರದಲ್ಲಿ ನಡೆದ ಅತ್ಯಾಚಾರದ ಬಗ್ಗೆ ಮಾತನಾಡಲ್ಲ. What happen to India ಅಲ್ವಾ? ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಹೇಳಕ್ಕೆ ಎಷ್ಟು ಚೆನ್ನಾಗಿರುತ್ತೆ ರೀ. ಈ ಡೈಲಾಗ್ಗಳೆಲ್ಲ ಹೇಳಕ್ಕೆ ಅನುಷ್ಠಾನಕ್ಕೆ ಬರಲಾರದ ಇಂಥ ಡೈಲಾಗ್ಗಳೇನಿವೆ, ಇದು ಮೋಸ ಮಾಡೋದು. ಎಲ್ಲಿ ಮಹಿಳೆಯರನ್ನು ಪೂಜಿಸ್ತಾರೋ ಅಲ್ಲಿ ದೇವತೆಗಳು ಸಂಪ್ರೀತರಾಗ್ತಾರೆ. ನಿಮ್ಮ ಅಜ್ಜಿ ನನ್ನ ಮಕ್ಕಳ್ರ ಇಂಥದ್ದು ಹೇಳಿ ಹೇಳೇ ದೇಶ ಮುಳುಗಿಸ್ಬಿಟ್ರಲ್ರು. ಡೈಲಾಗ್ಗಳನ್ನ ಹೊಡೆದೊಡೆದೇ ಮುಳುಗಿಸಿದ್ರಲ್ರು. ಯಾವುದೂ ಇಂಪ್ಲಿಮೆಂಟ್ ಇಲ್ಲ.
ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅಂದ್ರಿ. ಅದನ್ನು ಹೇಳ್ಕೊಂಡು ಹೋದ್ರಿ, ಯಾರು ಅಲ್ಪಸಂಖ್ಯಾತರು ಅವ್ರು ಕಂಡ್ರೆ ಬಿಡಿ ಅವ್ರನ್ನ, ಅವ್ರ ಆಹಾರ ಪದ್ಧತಿ ಮೇಲೆ ಇದು ಮಾಡು, ಬಟ್ಟೆ ಹಿಂಗೆ ಹಾಕಬೇಕು ಅಂತ ಹೇಳು, ಹಿಂಗೆ ಮಲ್ಕೋಬೇಕು ಅಂತ ಹೇಳು, ಈ ಆಹಾರವೇ ಶ್ರೇಷ್ಠ ಅಂತ ಹೇಳು, ಬಾಳೆ ಹೊಡೆಯೋದಕ್ಕೆ ಈ ಡೈಲಾಗ್. ಅದು ಎಷ್ಟು ಕಾಲ ಇಂತಹ ಮೋಸವನ್ನು ಮಾಡ್ಕೊಂಡು ಯೋಚನೆ ಮಾಡಿ ಒಂದಿನ. ನೀವು ಈಗ ಈಗ ನಾನು ಕೇಳಿದ ಈ ದೇಶಕ್ಕೆ ಏನಾಗಿದೆ ಅನ್ನುವ ಪ್ರಶ್ನೆ ಏನಿದೆ, ಆ ಪ್ರಶ್ನೆಯನ್ನು ಕೇಳಿ. ಓ, ದೇಶ ಸುಭದ್ರವಾಗಿದೆ, ಇಡೀ ದೇಶ ಐವತ್ತಾರು ಇಂಚಿಯ ಮಹಾನಾಯಕನ ಜೊತೆ ಇದೆ, ಅವರು ವಿಶ್ವಗುರು, ಈ ರೀತಿ ಮಾತನಾಡ. ನಂತರ ಎರಡು ಸಾವಿರದ ನಲವತ್ತೇಳಕ್ಕೆ ನಮ್ಮದು ವಿಕಸಿತ ಭಾರತವಾಗತ್ತೆ. ಹಾಳಾಗೋಗ್ರಿ ಈಗ ಹೇಳ್ರಿ ನೀವು. ಈಗ ಅನ್ನದ ಬಗ್ಗೆ ಮಾತನಾಡ್ರಿ, ಸ್ವಾತಂತ್ರ್ಯದ ಬಗ್ಗೆ ಮಾತನಾಡ್ರಿ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡಿ, ಪತ್ರಿಕಾ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡಿ, ದಲಿತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯದ ಬಗ್ಗೆ ಮಾತನಾಡಿ. ಇವತ್ತು ಕೂಡ ಗ್ರಾಮಾಂತರ ಪ್ರದೇಶದಲ್ಲಿ ದಲಿತರನ್ನು ಹೊರಗಿಡ್ತಿರೋ ಮಾನ ಮರ್ಯಾದೆ ಇದೆ ಈ ಸೊಸೈಟಿಗೆ. ಮನುಷ್ಯರು ಕಂಡ್ರಿ ಅವರು. ಅವರು ಕುಡ್ದಂಥ ಕಾಫಿ ಲೋಟ ಇನ್ನೊಂದಿದ್ರೆ ತೊಳೆದಿಡಿ ಅಂತ ಹೇಳ್ತೀರಿ. ದೇವಸ್ಥಾನದ ಒಳಗಡೆ ಬಿಡಲ್ಲ, ನಾವೆಲ್ಲ ಹಿಂದೂ ಅಂತ ಇಲ್ಲಿ ಹೊಡಿತೀರಿ, ದೇವಸ್ಥಾನದ ಒಳಗೆ ದಲಿತರು ಬಿಡಲ್ಲ. ಇದಕ್ಕೆ ಇದಕ್ಕೆ ಇದಕ್ಕೇನು ಹೇಳೋಣ ನಾವು? ಈ ದೇಶಕ್ಕೆ ಏನಾಗಿದೆ? ಆಯಿತು, ರಾಮ ಮಂದಿರ ಏನ್ರಿ, ನಮ್ಮ ಮೋದಿಯವರು ಬಂದ ತಕ್ಷಣ ರಾಮ ಮಂದಿರ ಕಟ್ಟಿದ್ದಾರೆ, ಅಬ್ಬಬ್ಬಬ್ಬ ಎಷ್ಟು ಭವ್ಯವಾಗಿದೆ ಗೊತ್ತಾ, ಹದಿನಾರು ಸಾವಿರ ಕೋಟಿ ಅಂತೆ, ಇನ್ನೆಲ್ಲ ಕಡೆ ಕಟ್ತಾರೆ. ನಿಮ್ಮ ಅನ್ನ, ಈ ಈ ಜನರು ಇಲ್ಲಿರುವ ಅಸ ಅಸಮಾನತೆ, ಇಲ್ಲಿರುವ ಜಾತಿ ವೈಷಮ್ಯ, ಗ್ರಾಮಾಂತರ ಪ್ರದೇಶದಲ್ಲಿ ಧಾವಾಗ್ನಿಯಂತೆ ಇರುವಂಥ ಜಾತಿ, ಕುಸಿಯುತ್ತಿರುವ ರೈತರ ಬೆಲೆ, ಮುಳುಗುತ್ತಿರುವ ರೈತ, ಒಂದ್ಸಲ ಮಳೆ ಬಂತು ಅಂತಲೇ ಇಡೀ ಕೃಷಿ ಉತ್ಪನ್ನಗಳು ನಾಶವಾಗಿ ಹೋಗ್ತಾವಲ್ಲ ಸ್ವಾಮಿ. ಟೊಮೆಟೊ ತಂದುಬಿಟ್ಟು ಎಲ್ಲೋ ರಸ್ತೆಗಳು ಚೆಲ್ತಾರೆ. ಅಟ್ಲೀಸ್ಟ್ ಕೃಷಿ ಉತ್ಪನ್ನಗಳಿಗೆ ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟ್ ಆಗಿ ಮಾರಾಟ ಮಾಡೋ ಯೋಗ್ಯತೆ ಇಲ್ಲ ನಮಗೆ. ನಾವು ಭಜನೆ ಮಾಡ್ತಾ ಕೂತಿರ್ತೀವಿ. ಏನು ಮಾಡಿದೀವಿ ನಾವು? ನಮ್ಮದು ವೈಭವದ ದೇಶ ಅಂತೀರಿ. ವಿದ್ಯಾಭ್ಯಾಸ ಕಲಿಯೋದಕ್ಕೆ, ಮೆಡಿಕಲ್ ಇದನ್ನು ಕಲಿಯೋದಕ್ಕೆ ವಿದೇಶಗಳಿಗೆ ಹೋಗಿ ಮಕ್ಕಳು ಯುಕ್ರೇನಲ್ಲಿ ಸಿಕ್ಕಾಕೊಂಡ್ರಲ್ರಿ, ಕೆನಡಾಕ್ಕೆ ಹೋದ್ರಲ್ರಿ. ಯಾಕ್ರಿ ಹೋಗ್ತಾರೆ ನೀವು ಇಲ್ಲಿ ಎಜುಕೇಶನ್ ವ್ಯವಸ್ಥೆ ಮಾಡಿದರೆ? ಅದು ಬಿಟ್ಟು ಬಿಟ್ಟರೆ ನಿಮ್ಮ ಪ್ರಚಾರಕ್ಕಾಗಿ ಯೋಗಿ ಆದಿತ್ಯನಾಥ್ ಅಂತ ನಾನು ಹಿಂದೆನೂ ಮಾತಾಡಿದೆ ಮೊನ್ನೆ. ಯೂಟ್ಯೂಬರ್ಸು ಅವ್ರು ಇವರಿಗೆ ತಿಂಗಳಿಗೆ ಎಂಟು ಲಕ್ಷ ಕೊಡ್ತಾನಂತೆ. ಹಿಂಗೆ ಹೊಡಿಬಿತಾ ಕೂತಿರ್ಬೇಕು, ಹೀಗೆ ಜೈ ಜೈ ಯೋಗಿ ಜೈ ಜೈ ಭೋಗಿ ಜೈ ಜೈ ಮೋದಿ ಅಂತ ಇರ್ಬೇಕು, ಎಂಟು ಲಕ್ಷ. ಯಾವ ಸೀಮೆ ದೇಶ ರೀ ಇದು? ದೇಶಭಕ್ತಿ ಅರ್ಥ ಇದೆಯೇನ್ರಿ?
ಇದೆಯಾ? I don't think so. ಈ ದೇಶ ಉಳಿಸೋದು ಹೇಗೆ? ದೇಶ ಹೇಗೆ ಉಳಿಯುತ್ತೆ? ನಾನು ಭಾಳ ಸಂದರ್ಭದೊಳಗೆ ಈ ದೇಶ ಅನ್ನುವುದು ಬರೇ ಭೂಮಿ ಅಲ್ಲ, ಈ ದೇಶ ಅನ್ನೋದು ಕೇವಲ ನಕಾಶೆ ಅಲ್ಲ, ಭಾರತ ಮಾತೆ ಇದರ ಕಿರೀಟ ಹಾಕೊಂಡು ಕೂತಿದ್ದು ಅಲ್ಲ. ಇಲ್ಲಿಯ ನೆಲ, ಇಲ್ಲಿಯ ಜಲ, ಇಲ್ಲಿಯ ಬದುಕು, ಇಲ್ಲಿಯ ಭಾಷೆ, ಇಲ್ಲಿಯ ಸಂಸ್ಕೃತಿ, ಇಲ್ಲಿಯ ಸಾಹಿತ್ಯ, ಇಲ್ಲಿಯ ನಂಬಿಕೆ. ಜನರನ್ನು ಬಿಟ್ಟು ದೇಶ ಇಲ್ಲ ಸ್ವಾಮಿ, ಇಲ್ಲ. ದೇಶ ಅಂದಾಗ ಜನರ ಒಳಗೊಳ್ಳುವಿಕೆ. ದೇಶ ಅಂತಂದ್ರೆ ದಕ್ಷಿಣಕ್ಕೆ ಬಂದರೆ ದ್ರಾವಿಡ ಸಂಸ್ಕೃತಿ ಅಲ್ವಾ, ಉತ್ತರಕ್ಕೆ ಹೋದರೆ ಕಾಶ್ಮೀರ, ಕಾಶ್ಮೀರ ಪುರವಾಸಿನಿ, ಶೈವಿಸಮ್ ಹುಟ್ಟಿದ್ದು ಕಾಶ್ಮೀರದಲ್ಲಿ. ಆದರೆ ಅಲ್ಲೂ ಒಂದು ಸಂಸ್ಕೃತಿ ಪರಂಪರೆ ಇದೆ. ಬೆಂಗಾಲದಲ್ಲಿ ಒಂದು ಪರಂಪರೆ ಇದೆ, ಮಹಾರಾಷ್ಟ್ರದಲ್ಲಿ ಒಂದು ಪರಂಪರೆ ಇದೆ. ಮರಾಠಿ ಸಂಸ್ಕೃತಿ ಅದ್ಭುತವಾಗಿದೆ. ಹೀಗೆ ಎಲ್ಲವನ್ನ ಹೊಂದಿರುವಂಥ ಈ ದೇಶ ಎಲ್ಲವನ್ನ ಒಳಗೊಳ್ಳುವ ಇರುತ್ತಲ್ಲ, ಅದು ಬಹಳ ಮುಖ್ಯವಾದ. ಆದರೆ ಇಲ್ಲಿ ಒಳಗೊಳ್ಳುವಿಕೆ ಕಾಣ್ತಾ ಇಲ್ಲ, ಡಿವಿಸಿವ್ ಆಗಿ ಕಾಣ್ತಾ ಇದೆ. ಎಲ್ಲವನ್ನ ಒಡೆಯುವ ಕೆಲಸ ರಾಜಕೀಯ ಲಾಭಕ್ಕಾಗಿ. ಅತ್ಯಾಚಾರ ಒಂದು ಪ್ರಕರಣ, ಬಿಜೆಪಿ ಆಡಳಿತವಿರುವ ಒಂದು ರಾಜ್ಯದಲ್ಲಿ ನಡೆಯುವ ಅತ್ಯಾಚಾರದ ಪ್ರಕರಣಕ್ಕೂ ಹಾಗೇನೆ ಬಿಜೆಪಿ ಯೇತರ ರಾಜ್ಯಗಳಲ್ಲಿ ನಡೆಯುವ ಅತ್ಯಾಚಾರವನ್ನ ಪ್ರತ್ಯೇಕಿಸಿ ನೋಡುವ ದುಷ್ಟತನ. ಬೆಂಗಾಲದಲ್ಲಿ ಒಂದು ಅತ್ಯಾಚಾರ ಪ್ರಕರಣ ನಡೆದ್ರೆ ಅಥವಾ ಕರ್ನಾಟಕ ತಮಿಳುನಾಡಿನಲ್ಲಿ ನಡೆದರೆ ಅದೇ ಬೇರೆ. ಅದೇ ಸತತವಾಗಿ ಯು ಪಿಯಲ್ಲಿ ನಡೆಯುತ್ತಲ್ಲ, ಅಲ್ಲಿ ಇನ್ನೂ ಕೂಡ ಆ ರೀತಿಯ ಒಂದು ಹಳೆ ಈ ಜಮೀನ್ದಾರಿ ಪದ್ಧತಿ ಇದೆ ಉತ್ತರ ಪ್ರದೇಶದಲ್ಲಿ. ಅಲ್ಲಿ ನಡೆಯುವ ಅತ್ಯಾಚಾರದ ಪ್ರಕರಣಗಳನ್ನು ಮುಚ್ಚಿ ಹಾಕಲಾಗುತ್ತೆ. ಮಧ್ಯಪ್ರದೇಶದಲ್ಲಿ ನಡೆದರೆ ಅದಕ್ಕೆ ಪ್ರಚಾರನೇ ಇಲ್ಲ. ಇದು ಈ ಒಂದು ವಾತಾವರಣ ಈ ದೇಶದಲ್ಲಿ ಸೃಷ್ಟಿಯಾಗಿದೆ. ಅದಕ್ಕೆ ಕೇಳ್ಕೊಳ್ಳೋದು, ಈ ದೇಶಕ್ಕೆ ಏನಾಗಿದೆ? ಈ ದೇಶದ ಆಲೋಚನಾ ಕ್ರಮವನ್ನು ರೂಪಿಸುವುದರಲ್ಲಿ ಗಾಂಧಿ ಅಂತವರಿದ್ದರು, ಅಂಬೇಡ್ಕರ್ ಅಂತವರಿದ್ದರು, ಹಾಗೆಯೇ ಸಾಧು ಸಂತರುಗಳು ಇದ್ದರು. ಇಲ್ಲಿನ ಆಧ್ಯಾತ್ಮಿಕತೆ ಇತ್ತು, ಇಲ್ಲಿನ ಸಾಹಿತ್ಯ ಇತ್ತು. ಅದೆಲ್ಲ ನಮ್ಮ ಮನಸ್ಸುಗಳನ್ನು ರೂಪಿಸುತ್ತಿತ್ತು, ನಮ್ಮನ್ನು ಆಲೋಚನೆಗೆ ಹಚ್ತಾ ಇತ್ತು. ಮನಸ್ಸುಗಳನ್ನು ರೂಪಿಸುವ ಒಂದು ಕ್ರಮ ಇರುತ್ತೆ. ಈಗ ಆ ಮನಸ್ಸುಗಳನ್ನು ರೂಪಿಸುವ ಕ್ರಮ ಇದೆಯಲ್ಲ, ಅದು ಹೊರಟು ಹೋಗ್ಬಿಟ್ಟು ಅತ್ಯಾಚಾರ ಅನ್ನೋದು ನಡಗಿಸ್ತಾನೆ ಇಲ್ಲ. ಅದೊಂದು ರಾಜಕೀಯ ಅಸ್ತ್ರ. ಎಲ್ಲವೂ ರಾಜಕೀಯ ಅಸ್ತ್ರವಾಗಿ ಪರಿವರ್ತನೆ ಆಗುತ್ತಾ ದೇಶದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಯಾವುದು ಅಂದರೆ ಬಿಜೆಪಿ ಮತ್ತು ಮೋದಿ, ಇನ್ನು ಯಾವ ಪರಿಹಾರವೇ ಇಲ್ಲ ಅನ್ನುವ ಮನಸ್ಥಿತಿಯನ್ನು ರೂಪಿಸೋದು ಮಾಧ್ಯಮಗಳನ್ನ ಹಿಡ್ಕೊಂಡು. ಅದಕ್ಕಾಗಿ ಆ ಮಾಧ್ಯಮಗಳಿಗೆ ಪೇಮೆಂಟ್ ಮಾಡ್ತಾ ಹೋಗೋದು.
ಮೇನ್ ಸ್ಟ್ರೀಮ್ ಮೀಡಿಯಾಕ್ಕೆ ಪೇಮೆಂಟ್ ಮಾಡೋದು ರೀತಿ ಈಗ ಭಾಳ ಪವರ್ಫುಲ್ ಆಗಿರುವ ಸಾಮಾಜಿಕ ಜಾಲತಾಣಗಳು, ಯೂಟ್ಯೂಬ್ ಅದನ್ನು ನಿಯಂತ್ರಿಸ್ತಾ ಹೋಗೋದು. ಆ ಮೂಲಕ ಸುಳ್ಳುಗಳನ್ನು ಪ್ರಚಾರ ಮಾಡ್ತಾ ಪ್ರಚಾರ ಮಾಡ್ತಾ ಸುಳ್ಳೇ ಸತ್ಯ ಅನ್ನುವ ವಾತಾವರಣವನ್ನು ಸೃಷ್ಟಿ ಮಾಡೋದು. ಆಗಲೂ ನಾವು ಕೇಳಬೇಕಾದ ಪ್ರಶ್ನೆ, ಈ ದೇಶಕ್ಕೆ ಏನಾಗಿದೆ? ನೀವು ಕೇಳ್ಕೊಳ್ಳಿ, ಈ ದೇಶಕ್ಕೆ ಏನಾಗಿದೆ ಅನ್ನುವ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೆ ಈ ದೇಶಕ್ಕೆ ಏನಾಗಬೇಕು ಅನ್ನುವ ಭವಿಷ್ಯದ ದಾರಿ ಸಿಗುತ್ತೆ. ಅದಿಲ್ಲದಿದ್ದರೆ, ನೀವು ಕೇಳಿಕೊಳ್ಳದಿದ್ದರೆ ನೀವು ಗುಲಾಮರಾಗ್ತೀರಿ, ಅನುಮಾನನೇ ಬೇಕಾಗಿಲ್ಲ. ಈಗ ಗುಲಾಮರು ಅಂತ ನೀವು ಕರೆಯೋದು ನನ್ನಂಥವ್ರಿಗೆ ಗುಲಾಮರು, ಕಾಂಗ್ರೆಸ್ ಗುಲಾಮರು ಅಂತೀರಿ. ಹೀಗೆ ಕರೆಯುವವರೇ ಬಿ ಜೆ ಪಿಯ ಗುಲಾಮರಾಗಿದ್ದಾರೆ, ಹೀಗೆ ಕರೆಯುವವರೇ ಕೋಮುವಾದದ ಗುಲಾಮರಾಗಿದ್ದಾರೆ, ಹೀಗೆ ಕರೆಯುವವರೇ ಸಮಾನತೆಯ ವಿರೋಧಿಗಳಾಗಿದ್ದಾರೆ, ಅಸಮಾನತೆಯ ಗುಲಾಮರಾಗಿದ್ದಾರೆ. ಹೀಗೆ ಕರೆಯುವವರೇ ಅವರಿಗೆ ಧರ್ಮದ ಅರಿವು ಕೂಡ ಇಲ್ಲ, ಹಿಂದೂ ಧರ್ಮದ ಅರಿವಿಲ್ಲ. ಹಿಂದೂ ಧರ್ಮ ಅನ್ನುವುದೇ ಅವರಿಗೆ ಒಂದು ಅಸ್ತ್ರ, ರಾಜಕೀಯ ಲಾಭಕ್ಕಾಗಿ, ಹಣ ಮಾಡುವುದಕ್ಕಾಗಿ, ಸಮಾಜವನ್ನು ಒಡೆಯುವುದಕ್ಕಾಗಿ, ಬೆಂಕಿ ಹಚ್ಚುವುದಕ್ಕಾಗಿ. ಅಂತಹ ಒಂದು ಜನ ಏನಿದಾರಲ್ಲ ಅವರ, ನೀವೇನೇ ಮಾತನಾಡಿ, ಪಾಕಿಸ್ತಾನದಲ್ಲಿ ಏನಾಗಿದೆ ಗೊತ್ತಾ? ಏ ಗೊತ್ತೇನ್ರಿ, ಮೊನ್ನೆ ಪಾಕಿಸ್ತಾನ ಬಲೂಚಿಸ್ತಾನ್ ಎಷ್ಟು ಜನ ಸತ್ತೋದ್ರು ಗೊತ್ತಾ? ಸಂತೋಷ ಪಡೋದು. ನಾಲ್ಕು ನನ್ನ ಮಕ್ಕಳ ಇಲ್ಲಿ ಏನಾಗಿದೆ ಮೊದಲು ಯೋಚನೆ ಮಾಡ್ರು. ನಮ್ಮನೆಗೆ ಬೆಂಕಿ ಬಿದ್ದಿದೆ ಇಲ್ಲಿ, ಅದನ್ನು ನೋಡಿದ್ರೆ ಇನ್ನೊಬ್ಬರ ಮನೆಗೆ ಬೆಂಕಿ ಬಿದ್ದಿದೆಯಪ್ಪ ಅಲ್ಲ ಅಂತ ಸಂತೋಷ ಪಡೋದು. ಎಷ್ಟು ದುಷ್ಟತನ ಅಲ್ವಾ? ಮೊದಲು ನಮ್ಮನೆಗೆ ಬಿದ್ದ ಬೆಂಕಿಯನ್ನು ಆರಿಸ್ಬೇಕು, ನಮ್ಮ ಮನೆಯನ್ನು ಸುಂದರವಾಗಿ ಇಟ್ಕೋಬೇಕು ಅಲ್ವಾ? ನಮ್ಮ ಮನೆ, ನಮ್ಮ ಊರು, ನಮ್ಮ ಕೇರಿಯಲ್ಲಿ ಬದುಕುವರು ಸಂತೋಷ ಬದುಕು ಅಂತ ನೋಡಬೇಕು. ಆ ನಮ್ಮಲ್ಲಿಯ ಸಮಸ್ಯೆ ಹೇಳ್ತಕ್ಕಂಥ ಇನ್ನೊಂದು ಕಡೆ ಕೈ ತೋರಿಸ್ಬಿಡು, ಏನ್ರಿ ಅದು ಬಿಡಬಾರ್ದು ನಾವು, ಏನು ಏನು ಅಂತ ಕೇಳಿ ನೀವು. ಏ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಎಲ್ಲ ಹಿಂದೂಗಳು ಎದ್ದು ನಿಲ್ಬೇಕು, ಕೈ ತ್ರಿಶೂಲ ಹಿಡ್ಕೋಬೇಕು ಅಲ್ರಿ. ಬಾಂಗ್ಲಾದೇಶದಲ್ಲೋ ಇನ್ಯಾವುದೋ ದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ದೌರ್ಜನ್ಯ ನಡೆದ್ರೆ ಖಂಡಿಸ್ಬೇಕು ನಿಜ. ಬಟ್ ಅದೇ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಇರುವ ಅಲ್ಪಸಂಖ್ಯಾತರನ್ನು ಚೆನ್ನಾಗಿ ನೋಡ್ಕೋಬೇಕಲ್ವಾ? ನೀವು ನಮ್ಮ ದೇಶದಲ್ಲಿರುವ ಅಲ್ಪಸಂಖ್ಯಾತರನ್ನ ಎರಡನೇ ದರ್ಜೆ ಪ್ರಜೆಯಾಗಿ ನೋಡ್ತೀರಿ ಅಲ್ವಾ? ಇನ್ನೊಂದು ದೇಶದಲ್ಲಿ ಅಲ್ಪಸಂಖ್ಯಾತರು, ಹಿಂದೂ ಅಲ್ಪಸಂಖ್ಯಾತರಿದ್ದರೆ ನಿಮ್ಮ ಹೃದಯ ಇದ್ದಕ್ಕಿದ್ದಂಗೆ ಪಟ್ಟ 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 ಪಟ್ ಪಟ್ಟ ಅಂತ ಹೊಡ್ಕೊಳ್ಳುತ್ತೆ. ಡಬಲ್ ಸ್ಟ್ಯಾಂಡರ್ಡ್ ಕಣ್ರಿ, ಇದೆಲ್ಲ ಡಬಲ್ ಸ್ಟ್ಯಾಂಡರ್ಡ್. ಡಬಲ್ ಸ್ಟ್ಯಾಂಡರ್ಡಲ್ಲಿ ಬದುಕ್ತಿದ್ದೀವಿ. ದೇಶವನ್ನೇ ಡಬಲ್ ಸ್ಟ್ಯಾಂಡರ್ಡ್ ತಗೊಂಡು ಹೋಗ್ಬಿಡಿ. ನಿಮ್ಮ ಹಣೆ ಬರ ನೀವು ಡಬಲ್ ಸ್ಟ್ಯಾಂಡರ್ಡ್ ಹಾಳಾಗಿ ನಾಶವಾಗಿ ಹೋಗಿ. ಆದರೆ ಅದೇ ರೀತಿ ಬಹಳ ಮುಖ್ಯವಾಗಿ ದೇಶದ ಇಥೋಸ್ ಏನಿದೆ, ದೇಶದ ಮೂಲ ಶಕ್ತಿ ಇದೆಯಲ್ಲ, ಅದನ್ನ ಉಳಿಸ್ಕೋಬೇಕಾಗಿದೆ. ಎನಿವೆ ಇದೆಲ್ಲ ಮಾತನಾಡಿದ್ದೀನಿ ನಿಮ್ಮ ಹತ್ರ. ಈಗಲೂ ನನಗಿರುವ ಒಂದೇ ಪ್ರಶ್ನೆ, ಈ ದೇಶಕ್ಕೆ ಏನಾಗಿದೆ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಂಡಾಗ ಬೇಸರ ಆಗುತ್ತೆ, ದುಃಖ ಆಗುತ್ತೆ, ನನ್ನ ದೇಶಕ್ಕೆ ಹೀಗಾಯ್ತಲ್ಲ, ಯಾಕೆಂದರೆ ನಾನು ನಿಜವಾಗಿ ದೇಶಪ್ರೇಮಿ. ಎನಿವೆ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.